ಕಳೆದ 10 ಬಿಗ್ ಬಾಸ್ ಸೀಸನ್ಗಳನ್ನು ಲೀಲಾಜಾಲವಾಗಿ ನಿರೂಪಿಸುತ್ತಾ ಬಂದಿರುವ ಕಿಚ್ಚ ಸುದೀಪ್ ಈ ವರ್ಷದಿಂದ ಇರಲ್ಲ ಅನ್ನೋ ವಿಷಯ ಗಾಂಧಿನಗರದ ಗಲ್ಲಿ ಗಲ್ಲಿಗಳಲ್ಲಿ ಸುದ್ದಿ ಹರಿದಾಡುತ್ತಿದೆ. ಮೊದಲ ಸೀಸನ್ನಿಂದಲೂ ಈವರೆಗೆ ಬಿಗ್ ಬಾಸ್ ಅಂದರೆ ನೆನಪಾಗೋದು ಕಿಚ್ಚ ಸುದೀಪ. ಈ ವರ್ಷದಿಂದ ಸುದೀಪ್ ಇರಲ್ಲ ಅನ್ನೋದು ಕೆಲ ಅಭಿಮಾನಿಗಳಿಗೆ ಅರಗಿಸಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಅದರಲ್ಲೂ ಕಿಚ್ಚನ ವೀಕೆಂಡ್ ಎಪಿಸೋಡ್ ಕಾತುರದಿಂದ ನೋಡೋಕೆ ಕಾಯ್ತಾ ಇರೋ ಅವರ ಸಂಖ್ಯೆ ಲೆಕ್ಕಕ್ಕೆ ಸಿಗ್ತಾ ಇರಲಿಲ್ಲ. ಇಷ್ಟೊಂದು ಜನಪ್ರಿಯತೆ ತಂದುಕೊಟ್ಟಂಥ ಶೋಗೆ ಕಿಚ್ಚ ಬಿಡ್ತಾರ ಹಾಗಂತ ವರದಿಯಂತೂ ಹರಿದಾಡ್ತಾ ಇದೆ. ಬಿಗ್ ಬಾಸ್ ಶೋ ನನಗೆ ಸಾಕು ಅಂತ ಅನಿಸಿದಾಗ ಬಿಗ್ ಬಾಸ್ ಶೋ ಬಿಡ್ತೀನಿ ಅಂತ ಹೇಳಿದ ಒಂದೇ ಒಂದು ಮಾತು ಈಗ ಬಿಸಿ ಬಿಸಿ ಸುದ್ದಿಯಾಗಿ ಹರಿದಾಡ್ತಾ ಇದೆ. ಯಾವತ್ತೋ ಒಂದು ದಿನ ಆಡಿದ ಮಾತನ್ನು ಇಟ್ಟುಕೊಂಡು ಆಗದವರೇ ಇಂತಹ ಫೇಕ್ ನ್ಯೂಸ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತ ಮಾತುಗಳು ಕೇಳಿ ಬರ್ತಾ ಇದೆ. ಅಧಿಕೃತವಾಗಿ ಚಾನೆಲ್ ಆಗಲಿ ಸುದೀಪ್ ಆಗಲಿ ಈ ವಿಷಯವನ್ನು ಹೇಳದೇ ಇದ್ರೂ ಕಿರುತೆರೆಯ ವಲಯದಲ್ಲಿ ಬಿಸಿ ಬಿಸಿಯಾಗಿ ಹರಿದಾಡುತ್ತಿದೆ. ಹಾಗಂತ ಸುದೀಪ್ ಇರೋದು ಅನುಮಾನ ಎಂಬ ವಿಷಯ ಗಲ್ಲಿ ಗಲ್ಲಿಗಳಲ್ಲಿ ಕೇಳಿ ಬರ್ತಾ ಇದೆ. ಇಷ್ಟೊಂದು ಸುದ್ದಿಯಾಗ್ತಾ ಇದ್ರೂ ವಾಹಿನಿ ಮತ್ತು ಸುದೀಪ್ ಮೌನಕ್ಕೆ ಜಾರಿರೋದು ಇನ್ನೂ ಅನುಮಾನವನ್ನು ತಂದುಕೊಟ್ಟಿದೆ. ಸುದೀಪ್ ಬಿಗ್ ಬಾಸ್ನಿಂದ ಆಚೆ ಬಂದರೆ ಶೋ ನಡೆಸೋರು ಯಾರು ಅನ್ನೋ ಪ್ರಶ್ನೆ ಕೂಡ ಬಂದಿದೆ. ಸುದೀಪ್ ಬದಲಾಗಿ ನಟ ಹಾಗೂ ನಿರ್ದೇಶಕ ರಿಷಬ್ ಶೆಟ್ಟಿ ಅಥವಾ ರಮೇಶ್ ಅರವಿಂದ್ ಇರಲಿದ್ದಾರೆ ಎನ್ನುವ ಸುದ್ದಿ ಇದೆ. ಹೆಚ್ಚಿನವರು ರಿಷಬ್ ಶೆಟ್ಟಿ ಇರಲಿ ಎನ್ನುವ ಆಗ್ರಹವನ್ನು ಕೂಡ ಮಾಡ್ತಾ ಇದ್ದಾರೆ. ಮೊನ್ನೆಯಷ್ಟೇ ರಿಷಬ್ಗೆ ನ್ಯಾಷನಲ್ ಅವಾರ್ಡ್ ಕೂಡ ಬಂದಿದೆ. ಅವರ ಜನಪ್ರಿಯತೆ ಈಗ ದುಪ್ಪಟ್ಟಾಗಿದೆ. ಅವರು ಒಪ್ಪದೇ ಇದ್ರೆ ರಮೇಶ್ ಅರವಿಂದ್ ಬರಲಿದ್ದಾರೆ ಎಂದು ಹೇಳಲಾಗ್ತಾ ಇದೆ. ಅಷ್ಟೇ ಅಲ್ಲ, ಸುದೀಪ್ ಶೋನಿಂದ ಹೊರ ನಡೆದಿಲ್ವಂತೆ. ಅವರೇ ಈ ಬಾರಿ ಶೋ ನಡೆಸಿಕೊಡಲಿದ್ದಾರೆ. ಈಗಾಗಲೇ ಪ್ರೋಮೋ ಕೂಡ ಶೂಟ್ ಆಗಿದೆಯಂತೆ. ಈ ಚಿತ್ರೀಕರಣದಲ್ಲಿ ಸುದೀಪ್ ಭಾಗಿಯಾಗಿ ಬಂದಿದ್ದಾರೆ. ಮುಂದಿನ ತಿಂಗಳಿಂದ ಪ್ರೋಮೋ ಪ್ರಸಾರವಾಗಲಿದೆಯಂತೆ. ಇಷ್ಟೆಲ್ಲ ಬೆಳವಣಿಗೆ ನಡೆದ್ರೂ ಸಹ ರಿಷಬ್ ಶೆಟ್ಟಿ ಹಾಗೂ ರಮೇಶ್ ಅರವಿಂದ್ ಹೆಸರು ಈಗಲೂ ಹರಿದಾಡ್ತಾ ಇದೆ. ಇದಕ್ಕೆ ಸ್ಪಷ್ಟನೆ ಕೊಡದೇ ಇದ್ದಿದ್ರಿಂದ ಗೊಂದಲ ಸೃಷ್ಟಿಯಾಗಿದೆ. ಬೇರೆ ಬೇರೆ ಭಾಷೆಯಲ್ಲಿ ನಡೆಯುವ ಬಿಗ್ ಬಾಸ್ ಶೋನಲ್ಲಿ ನಿರೂಪಕರು ಬದಲಾಗಿದ್ರಿಂದ ಸುದೀಪ್ ಕೂಡ ಬದಲಾಗ್ತಾರೆ ಅನ್ನೋ ಸುದ್ದಿ ಹಬ್ಬಿರಬಹುದು. ರಿಷಬ್ ಶೆಟ್ಟಿ ಕಾಂತಾರ 1 ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಜೊತೆಗೆ ಈವರೆಗೆ ಅವರು ಯಾವ ಶೋ ನಡೆಸಿಕೊಟ್ಟಿ ಅಭ್ಯಾಸ ಇಲ್ಲ. ರಮೇಶ್ ಅರವಿಂದ್ ಈಗಾಗಲೇ ಒಂದು ಶೋ ನಡೆಸಿಕೊಟ್ಟಿದ್ದಾರೆ. ಅನುಭವಿ ಕಲಾವಿದರು ಅಂತಾನೆ ಹೇಳ್ಬೋದು. ಆದರೆ ಇವರನ್ನು ವಾಹಿನಿ ಸಂಪರ್ಕ ಮಾಡಿಲ್ಲ. ಆದರೂ ಇವರ ಇಬ್ಬರ ಹೆಸರು ಹರಿದಾಡ್ತಾ ಇದೆ. ಇರಲಿ, ಬಿಗ್ ಬಾಸ್ ಅಂದಮೇಲೆ ಹಾಗೆ ಗಾಸಿಪ್ಗಳು ಬರುವುದು ಸಹಜ. ಸ್ಪರ್ಧಿಗಳ ವಿಚಾರದಲ್ಲೂ ಈಗಾಗಲೇ ಹಲವಾರು ಪಟ್ಟಿಗಳು ಬಿಡುಗಡೆಯಾಗಿದೆ. ಅಂತಿಮ ಶೋ ಪಟ್ಟಿಯು ಈಗ ಶೋ ಶುರುವಾದ ದಿನವೇ ಗೊತ್ತಾಗುತ್ತೆ. ಇನ್ನು ಇಂತಹದೇ ಎಂಟರ್ಟೈನ್ಮೆಂಟ್ ವಿಡಿಯೋಸ್ಗಳಿಗಾಗಿ Kannada Update studio ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.